ಎಲ್ಲೋ ನಮಸ್ಕಾರ, ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. ನಾನಿವತ್ತು ಒಬ್ಬ ದೊಡ್ಡ ವ್ಯಕ್ತಿಯ ಬಾಲ್ಯದಲ್ಲಿ ನಡೆದಂತಹ ಒಂದು ಪುಟ್ಟ ಘಟನೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಪುಟ್ಟ ಹುಡುಗ ಶಾಲೆಯಿಂದ ಮನೆಗೆ ಬರ್ತಾನೆ. ಆ ಹುಡುಗನ ಬಳಿ ಟೀಚರ್ ಒಂದು ಲೆಟರನ್ನು ಬರೆದುಕೊಟ್ಟಿರ್ತಾರೆ. ಆತನಿಗೆ ಅದನ್ನು ಓದೋಕ್ಕೆ ಕೂಡ ಬರಲ್ಲ. ಅಮ್ಮನ ಬಳಿ ಬಂದು ಆ ಲೆಟರನ್ನು ಕೊಡ್ತಾನೆ. ಅಮ್ಮ ಲೆಟರನ್ನು ಓದ್ತಾಳೆ. ಆ ಹುಡುಗ ಅಮ್ಮನ ಬಳಿ ಕೇಳ್ತಾನೆ, ಅಮ್ಮ ಏನು ಬರೆದಿದ್ದಾರೆ ಅಂತ. ಅದಕ್ಕೆ ಅವರ ಅಮ್ಮ ಹೇಳ್ತಾರೆ, ನಿಮ್ಮ ಮಗ ತುಂಬ ಬುದ್ಧಿವಂತ, ಅವನಿಗೆ ಪಾಠ ಮಾಡುವಂತಹ ಶಿಕ್ಷಕರು ಶಾಲೆಯಲ್ಲಿ ಯಾರೂ ಇಲ್ಲ, ನಿಮ್ಮ ಮಗನಿಗೆ ಇನ್ಮೇಲೆ ನೀವೇ ಪಾಠ ಮಾಡಿ ಅಂತ ಬರ್ದಿದ್ದಾರೆ. I feel proud of you ಅಂತ ಅಮ್ಮ ಮಗನಿಗೆ ಹೇಳ್ತಾಳೆ. ಮಗ ಬೆಳೆದು ದೊಡ್ಡವನಾಗ್ತಾನೆ. ಅವನೇ Albert Einstein. Nobel prize ಕೂಡ ಸಿಗುತ್ತೆ. ಒಂದಿನ ಹಳೆ ಪೆಟ್ಟಿಗೆಯಲ್ಲಿ ಆ ಲೆಟರ್ ಸಿಗುತ್ತೆ. ಆ ಸಮಯದಲ್ಲಿ ತಾಯಿ ಬದುಕಿರೋದಿಲ್ಲ. ಅದ್ರಲ್ಲಿ ಬರ್ತಿರತ್ತೆ, ನಿಮ್ಮ ಮಗನಂಥ ದಡ್ಡ ಯಾರೂ ಇಲ್ಲ, ಅಂಥವನಿಗೆ ನಮ್ಮ ಶಾಲೆಯಲ್ಲಿ ಅಡ್ಮಿಷನ್ ಕೊಡೋಕ್ಕಾಗಲ್ಲ, ಬೇಕಾದರೆ ನಿಮ್ಮ ಮಗನಿಗೆ ನೀವೇ ಪಾಠ ಮಾಡಿ ಅಂತ. ಆದರೆ ಆ ತಾಯಿ ಅದನ್ನು ಹೇಳೋದಿಲ್ಲ. ಬದಲಿಗೆ ಪಾಸಿಟಿವ್ ಆಗಿ ಮಾತಾಡಿ ತಾನೇ ಪಾಠ ಮಾಡಿ ಮಗನನ್ನು ಎತ್ತರದ ಸ್ಥಾನಕ್ಕೆ ಬೆಳೆಸ್ತಾಳೆ. ಇದೇ ತಾಯಿಗಿರುವಂತಹ ಶಕ್ತಿ. ನಮಸ್ಕಾರ.